ನಮ್ಮ ರಾಜ್ಯ ಕರ್ನಾಟಕದ ಬಗ್ಗೆ ಕೆಲವು ಮಾಹಿತಿಗಳನ್ನು ಈ ಒಂದು ವಿಡಿಯೋ ಮೂಲಕ ತಿಳಿಯೋಣ ಹಾಗೂ ಇದರ ಜೊತೆಗೆ ನಮ್ಮ ಭಾರತ ದೇಶದ ಕೆಲವು ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕವೆಂದು ಹೆಸರಾಗಲು ಕಾರಣ ಕಪ್ಪು ಮಣ್ಣು ಮತ್ತು ಎತ್ತರದಲ್ಲಿರುವಂಥ ಪ್ರದೇಶ. ಕರ್ನಾಟಕ ರಾಜ್ಯ ಉದಯವಾಗಿದ್ದು ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು. ಮೈಸೂರು ರಾಜ್ಯಕ್ಕೆ ಕರ್ನಾಟಕವೆಂದು ನಾಮಕರಣ ಮಾಡಿದ್ದು ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಕರ್ನಾಟಕದ ಒಟ್ಟು ವಿಸ್ತೀರ್ಣ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳುನೂರ ತೊಂಬತ್ತೊಂದು ಚದರ ಕಿಲೋಮೀಟರ್. ಎರಡು ತಲೆಯ ಗಂಡ ಬೇರುಂಡ ಪಕ್ಷಿಯು ಕರ್ನಾಟಕ ರಾಜ್ಯ ಲಾಂಛನವಾಗಿದೆ. ಹತ್ತೊಂಬತ್ತು ನೂರ ಐವತ್ತಾರರಿಂದ ಬೆಂಗಳೂರು ಕರ್ನಾಟಕದ ರಾಜಧಾನಿಯಾಗಿದೆ. ಹತ್ತೊಂಬತ್ತು ನೂರ ಐವತ್ತಾರಕ್ಕಿಂತ ಮುಂಚೆ ಸಾಂಸ್ಕೃತಿಕ ನಗರಿ ಮೈಸೂರು ನಮ್ಮ ರಾಜಧಾನಿಯಾಗಿತ್ತು. ಕರ್ನಾಟಕವು ಪ್ರಸ್ತುತ ಮೂವತ್ತೊಂದು ಜಿಲ್ಲೆಗಳು ಮತ್ತು ಎರಡುನೂರ ಮೂವತ್ತೆಂಟು ತಾಲೂಕುಗಳನ್ನು ಹೊಂದಿದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಜನಸಂಖ್ಯೆ ಆರು ಸಾವಿರದ ಆರು ಲಕ್ಷದ ಹನ್ನೊ ಆರು ಕೋಟಿ ಹನ್ನೊಂದು ಲಕ್ಷದ ಮೂವತ್ತು ಸಾವಿರದ ಏಳುನೂರ ನಾಲ್ಕು. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಸಾಕ್ಷರತೆಯ ಪ್ರಮಾಣ ಶೇಕಡ ಎಪ್ಪತ್ತೈದು ಪಾಯಿಂಟ್ ಮೂರು ಆರು. ಕರ್ನಾಟಕವು ಒಂಬೈನೂರ ಅರವತ್ತೆಂಟು ಲಿಂಗಾನುಪಾತ ಮತ್ತು ಮುನ್ನೂರ ಹತ್ತೊಂಬತ್ತು ಜನಸಾಂದ್ರತೆಯನ್ನು ಹೊಂದಿದೆ. ವಿಸ್ತೀರ್ಣದಲ್ಲಿ ಏಳನೆಯ ಮತ್ತು ಜನಸಂಖ್ಯೆಯಲ್ಲಿ ಎಂಟನೆಯ ದೊಡ್ಡ ರಾಜ್ಯ ನಮ್ಮ ಕರ್ನಾಟಕ. ವಿಸ್ತೀರ್ಣದಲ್ಲಿ ಬೆಳಗಾವಿ ಅತಿ ದೊಡ್ಡ ಮತ್ತು ಬೆಂಗಳೂರು ನಗರ ಚಿಕ್ಕ ಜಿಲ್ಲೆಗಳಾಗಿವೆ. ಜನಸಂಖ್ಯೆಯಲ್ಲಿ ಬೆಂಗಳೂರು ಅತಿ ದೊಡ್ಡ ಮತ್ತು ಕೊಡಗು ಚಿಕ್ಕ ಜಿಲ್ಲೆಗಳಾಗಿವೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವಂಥ ಜಿಲ್ಲೆ ದಕ್ಷಿಣ ಕನ್ನಡ. ಕರ್ನಾಟಕದಲ್ಲಿ ಅತಿ ಕಡಿಮೆ ಸಾಕ್ಷರತೆ ಹೊಂದಿರುವಂಥ ಜಿಲ್ಲೆ ಯಾದಗಿರಿ. ಭಾರತದಲ್ಲಿಯೇ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವಂಥ ಕರ್ನಾಟಕವು ಚಿನ್ನದ ನಾಡಾಗಿದೆ. ಕರ್ನಾಟಕದ ಆಡಳಿತ ಭಾಷೆ ಕನ್ನಡ. ಎರಡು ಸಾವಿರದ ಎಂಟರಲ್ಲಿ ಶಾಸ್ತ್ರೀಯ ಸ್ಥಾನಮಾನ ದೊರೆತಿದೆ. ಕರ್ನಾಟಕದ ನಾಲ್ಕು ವಿಭಾಗಗಳು ಬೆಳಗಾವಿ, ಬೆಂಗಳೂರು, ಮೈಸೂರು ಮತ್ತು ಕಲಬುರಗಿ. ಕರ್ನಾಟಕವು ಭಾರತದ ದಕ್ಷಿಣದ ಭಾಗದಲ್ಲಿ ಪಶ್ಚಿಮ ಕರಾವಳಿಗೆ ಅಂಟಿಕೊಂಡಿದೆ. ಕರ್ನಾಟಕದ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಕರಾವಳಿ ತೀರವನ್ನು ಹೊಂದಿವೆ. ಮುಳ್ಳಯ್ಯನಗಿರಿ ಕರ್ನಾಟಕದ ಅತ್ಯಂತ ಎತ್ತರವಾದಂತಹ ಶಿಖರವಾಗಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ ಈ ಮುಂಚೆ ಆಗುಂಬೆ ಇತ್ತು, ಈಗ ಹುಲಿಕಲ್ ಆಗಿದೆ. ನಮ್ಮ ಮಾತೃಭೂಮಿ ಭಾರತದ ಬಗ್ಗೆ ಕೆಲವು ಅಂಶಗಳನ್ನು ತಿಳಿಯೋಣ. ಭರತ ಚಕ್ರವರ್ತಿ ಆಳಿದ್ದರಿಂದ ಈ ನೆಲವು ಭಾರತ ದೇಶವೆಂದು ಹೆಸರಾಯಿತು. ಗ್ರೀಕರು ಈ ಪ್ರದೇಶವನ್ನು ಇಂಡಿಯಾ ಎಂದು ಕರೆದರು. ಭಾರತದ ಒಟ್ಟು ವಿಸ್ತೀರ್ಣ ಮೂವತ್ತೆರಡು ಕೋಟಿ ಎಂಬತ್ತೇಳು ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ್ಮೂರು ಚದರ ಕಿಲೋಮೀಟರ್. ಮೂವತ್ತೆರಡು ಎಂಬತ್ತೇಳು ಎರಡು ಅರವತ್ತ್ಮೂರು. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಭಾರತದ ಜನಸಂಖ್ಯೆ ಒಂದುನೂರ ಇಪ್ಪತ್ತೊಂದು ಕೋಟಿ. ಭಾರತ ಲಿಂಗಾನುಪಾತ ಒಂಬೈನೂರ ನಲವತ್ತಿದ್ದು ಮುನ್ನೂರ ಎಂಬತ್ತೆರಡರಷ್ಟು ಜನಸಾಂದ್ರತೆಯನ್ನು ಹೊಂದಿದೆ. ಭಾರತವು ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಎರಡನೇ ರಾಷ್ಟ್ರವಾಗಿದೆ. ಭಾರತವು ವಿಸ್ತೀರ್ಣದಲ್ಲಿ ಜಗತ್ತಿನ ಏಳನೇ ದೊಡ್ಡ ರಾಷ್ಟ್ರವಾಗಿದೆ. ಹತ್ತೊಂಬತ್ತು ನೂರ ಹನ್ನೊಂದರಿಂದ ನವದೆಹಲಿ ಭಾರತದ ರಾಷ್ಟ್ರೀಯ ರಾಜಧಾನಿ ಪ್ರದೇಶವಾಗಿದೆ.
ಹತ್ತೊಂಬ ಹದಿನೇಳುನೂರ ಎಪ್ಪತ್ತ್ಮೂರರಿಂದ ಹತ್ತೊಂಬತ್ತು ನೂರ ಹನ್ನೊಂದರವರೆಗೆ ಕಲ್ಕತ್ತಾ ಭಾರತದ ರಾಜಧಾನಿಯಾಗಿತ್ತು. ಭಾರತದಲ್ಲಿ ಪ್ರಸ್ತುತ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ. ಭಾರತವು ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿರುವ ರಾಷ್ಟ್ರವಾಗಿದೆ. ಭಾರತದ ಉತ್ತರದ ಹಿಮಾಲಯ ಪರ್ವತ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರವಿದೆ. ಭಾರತದಲ್ಲಿ ಭಾರತದ ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರವಿದೆ. ಭಾರತ ದಕ್ಷಿಣೋತ್ತರವಾಗಿ ಮೂರು ಸಾವಿರದ ಎರಡುನೂರ ಹದಿನಾಲ್ಕು ಕಿಲೋಮೀಟರ್ ಮತ್ತು ಪೂರ್ವ ಪಶ್ಚಿಮವಾಗಿ ಎರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ಕಿಲೋಮೀಟರ್ ವಿಸ್ತರಿಸಿದೆ. ಭಾರತದ ಸಂವಿಧಾನದ ಇಪ್ಪತ್ತೆರಡು ಭಾಷೆಗಳಿಗೆ ಮಾನ್ಯತೆ ನೀಡಿದೆ. ರಾಷ್ಟ್ರಪತಿಯವರು ಭಾರತದ ಪ್ರಥಮ ಪ್ರಜೆ ಮತ್ತು ಆಡಳಿತದ ಮುಖ್ಯಸ್ಥರಾಗಿರುತ್ತಾರೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಜನ ಸಾಕ್ಷರತೆಯ ಪ್ರಮಾಣ ಶೇಕಡ ಎಪ್ಪತ್ನಾಲ್ಕು ಬಿಂದು ಸೊನ್ನೆ ನಾಲ್ಕು. ಇಂದಿರಾ ಪಾಯಿಂಟ್ ದಕ್ಷಿಣದ ಮತ್ತು ಇಂದಿರಾ ಕೋಲ್ ಉತ್ತರದ ತುದಿಯಾಗಿದೆ. ಭಾರತವು ಸಾವಿರದ ಹದಿನೈದು ಸಾವಿರದ ಎರಡುನೂರು ಕಿಲೋಮೀಟರ್ ಭೂಗಡಿ ಮತ್ತು ಏಳು ಸಾವಿರದ ಐನೂರ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ಜಲಗಡಿಯನ್ನು ಹೊಂದಿದೆ. ಕರ್ಕಾಟಕ ಸಂಕ್ರಾಂತಿ ವೃತ್ತವು ಭಾರತದ ಮಧ್ಯಭಾಗದಲ್ಲಿ ಹಾಯ್ದು ಹೋಗುತ್ತದೆ. ಭಾರತವು ನೆರೆಯ ಏಳು ರಾಷ್ಟ್ರಗಳೊಂದಿಗೆ ಭೂಗಡಿಯನ್ನು ಹೊಂದಿದೆ. ಭಾರತದ ಎತ್ತರವಾದ ಶಿಖರ ಕೆ ಟು ಅಥವಾ ಗಾಡ್ವಿನ್ ಆಸ್ಟಿನ್. ಭಾರತ ರಾಜ್ಯಗಳ ವಿಶೇಷತೆ ತಿಳಿಯೋಣ. ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ರಾಜಸ್ಥಾನ. ವಿಸ್ತೀರ್ಣದಲ್ಲಿ ಭಾರತದ ಅತಿ ಚಿಕ್ಕ ರಾಜ್ಯ ಗೋವಾ. ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಉತ್ತರ ಪ್ರದೇಶ್. ಭಾರತದಲ್ಲಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಸಿಕ್ಕಿಂ. ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವಂಥ ರಾಜ್ಯ ಕೇರಳ. ಭಾರತದಲ್ಲಿ ಅತಿ ಕಡಿಮೆ ಸಾಕ್ಷರತೆ ಹೊಂದಿರುವಂಥ ರಾಜ್ಯ ಬಿಹಾರ್. ಭಾರತದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವಂಥ ರಾಜ್ಯ ಬಿಹಾರ್. ಭಾರತದಲ್ಲಿ ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವಂಥ ರಾಜ್ಯ ಅರುಣಾಚಲ ಪ್ರದೇಶ್. ಸೂರ್ಯೋದಯ ಉದಯಿಸುವಂತಹ ರಾಜ್ಯ ಅರುಣಾಚಲ ಪ್ರದೇಶ್. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ರಾಜ್ಯ ಮಧ್ಯಪ್ರದೇಶ್. ಭಾರತದಲ್ಲಿ ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವಂಥ ರಾಜ್ಯ ಹರಿಯಾಣ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಮೇಘಾಲಯದ ಮೌಸಿನ್ರಾಮ್ನಲ್ಲಿದೆ. ಭಾರತದಲ್ಲಿ ಅತಿ ಕಡಿಮೆ ಬೀಳುವಂಥ ಪ್ರದೇಶ ರಾಜಸ್ಥಾನದ ರೂಯ್ಲಿ. ಭಾರತದಲ್ಲಿ ಇಂಗ್ಲಿಷ್ ಆಡಳಿತವು ಭಾಷೆಯಾಗಿರುವಂಥ ಏಕೈಕ ರಾಜ್ಯ ನಾಗಾಲ್ಯಾಂಡ್. ಭಾರತದಲ್ಲಿ ಅತಿ ಉದ್ದದ ಕರಾವಳಿ ತೀರವನ್ನು ಹೊಂದಿರುವಂಥ ರಾಜ್ಯ ಗುಜರಾತ್. ಮರುಭೂಮಿಯ ರಾಜ್ಯ ಎಂದು ಕರೆಯಲ್ಪಡುವ ರಾಜ್ಯ ರಾಜಸ್ಥಾನ್. ಭಾರತದಲ್ಲಿ ಮೊದಲ ಸೂರ್ಯೋದಯ ಕಾಣುವಂಥ ರಾಜ್ಯ ಅರುಣಾಚಲ ಪ್ರದೇಶ್. ಭಾರತದಲ್ಲಿ ಅತಿ ಕಡಿಮೆ ಭ್ರಷ್ಟಾಚಾರ ಹೊಂದಿರುವಂಥ ರಾಜ್ಯ ಕೇರಳ. ಭಾರತದಲ್ಲಿ ಮೊದಲು ರೈಲು ಮಾರ್ಗ ಹೊಂದಿರುವ ರಾಜ್ಯ ಮಹಾರಾಷ್ಟ್ರ. ಭಾರತದಲ್ಲಿ ಅತಿ ಹೆಚ್ಚು ವಜ್ರ ಉತ್ಪಾದಿಸುವಂಥ ರಾಜ್ಯ ಮಧ್ಯಪ್ರದೇಶ್. ಭಾಷೆಗಳ ಆಧಾರದ ಮೇಲೆ ರಚನೆಯಾದ ಮೊದಲ ರಾಜ್ಯ ಆಂಧ್ರ ಪ್ರದೇಶ್. ಭಾರತದ ಪೂರ್ವ ಮತ್ತು ಪಶ್ಚಿಮದಲ್ಲಿರುವ ರಾಜ್ಯಗಳು ಅರುಣಾಚಲ ಮತ್ತು ಗುಜರಾತ್. ಭಾರತದಲ್ಲಿ ಅತಿ ಹೆಚ್ಚು ಟೀ ಉತ್ಪಾದಿಸುವಂಥ ರಾಜ್ಯ ಆಸ್ಸಾಂ. ಭಾರತ ರಾಜ್ಯಗಳ ನೃತ್ಯಗಳನ್ನು ನೋಡೋಣ ಹಾಗೂ ರಾಜಧಾನಿಗಳು ಈ ಒಂದು ವಿಡಿಯೋ ಮೂಲಕ ತಮಗೆ ಗೋಚರಿಸಲಿವೆ. ಹಾಗೂ ಆ ರಾಜ್ಯದ ಆಡಳಿತ ಭಾಷೆ, ಆ ರಾಜ್ಯ ಉದಯವಾದಂಥ ವರ್ಷ, ಅದರಲ್ಲಿರುವಂಥ ರಾಜ್ಯಸಭಾ ಸದಸ್ಯರ ಸಂಖ್ಯೆ, ಲೋಕಸಭಾ ಸದಸ್ಯರ ಸಂಖ್ಯೆ ಹಾಗೂ ವಿಧಾನಸಭಾ ಸದಸ್ಯರ ಸಂಖ್ಯೆಯನ್ನು ಈ ಒಂದು ವಿಡಿಯೋ ಮೂಲಕ ತಿಳಿಯುವಿರಿ.
ಆಂಧ್ರ ಪ್ರದೇಶ ರಾಜಧಾನಿ ಅಮರಾವತಿ, ಅರುಣಾಚಲ ಪ್ರದೇಶ ಇಟಾನಗರ್, ಅಸ್ಸಾಂ ದಿಸ್ಪುರ್, ಪಾ ಬಿಹಾರ್ ಪಾಟ್ನಾ, ಛತ್ತೀಸ್ಗಢ ರಾಯ್ಪುರ್, ಗೋವಾ ಪಣಜಿ, ಗುಜರಾತ್ ಗಾಂಧಿನಗರ್, ಹರಿಯಾಣ ಚಂಡೀಗಢ, ಹಿಮಾಚಲ ಪ್ರದೇಶ ಸಿಮ್ಲಾ, ಜಾರ್ಖಂಡ್ ರಾಂಚಿ, ಕರ್ನಾಟಕ ಬೆಂಗಳೂರು, ಕೇರಳ ತಿರುವನಂತಪುರಂ, ಮಧ್ಯಪ್ರದೇಶ ಭೋಪಾಲ್, ಮಹಾರಾಷ್ಟ್ರ ಮುಂಬೈ, ಮಣಿಪುರ್ ಇಂಫಾಲ್, ಮೇಘಾಲಯ ಶಿಲ್ಲಾಂಗ್, ಮಿಜೋರಾಂ ಐಜ್ವಾಲ, ನಾಗಾಲ್ಯಾಂಡ್ ಕೊಹಿಮಾ, ಒಡಿಶಾ ಭುವನೇಶ್ವರ್, ಪಂಜಾಬ್ ಚಂಡೀಗಢ, ರಾಜಸ್ಥಾನ್ ಜೈಪುರ್, ಸಿಕ್ಕಿಂ ಗ್ಯಾಂಗ್ಟಾಕ್, ತಮಿಳುನಾಡು ಚೆನ್ನೈ, ತ್ರಿಪುರಾ ಅಗರ್ತಲಾ, ಉತ್ತರಾಖಂಡ್ ಡೆಹ್ರಾಡೂನ್, ಉತ್ತರ ಪ್ರದೇಶ ಲಖನೌ, ಪಶ್ಚಿಮ ಬಂಗಾಳ ಕೋಲ್ಕತ್ತಾ, ತೆಲಂಗಾಣ ಹೈದರಾಬಾದ್. ನಮ್ಮ ಸಂವಿಧಾನದ ಬಗ್ಗೆ ಸ್ವಲ್ಪ ತಿಳಿಯೋಣ. ಭಾರತ ಸಂವಿಧಾನ ಕರಡು ಪ್ರತಿಯು ಇಪ್ಪತ್ತಾರು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಅಂಗೀಕಾರಗೊಂಡಿತು. ಭಾರತ ಸಂವಿಧಾನವು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಜಾರಿಗೆ ಬಂದಿತು. ಸಂವಿಧಾನ ಜಾರಿಗೆ ಬಂದ ದಿನವನ್ನು ಗಣರಾಜ್ಯೋತ್ಸವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ಶಿಲ್ಪಿ ಎಂದು ಕರೆಯುತ್ತಾರೆ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದರು. ಸಂವಿಧಾನ ಕರಡು ಸಮಿತಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಕ್ಷರಾಗಿದ್ದರು. ಸಂವಿಧಾನ ರಚನೆಗೆ ತೆಗೆದುಕೊಂಡಂಥ ಸಮಯ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಭಾರತ ಸಂವಿಧಾನವು ಇಂಗ್ಲಿಷ್ ಭಾಷೆಯ ಒಂದು ಲಕ್ಷದ ಹದಿನೇಳು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಪದಗಳನ್ನು ಹೊಂದಿದೆ. ಸಂವಿಧಾನ ರಚನಾ ಸಭೆಯಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರಿದ್ದರು. ವಿಭಜನೆಯ ನಂತರ ಎರಡುನೂರ ಹನ್ನೊಂದು ಸದಸ್ಯರಾದರು. ನಲವತ್ತೆರಡನೇ ತಿದ್ದುಪಡಿಯನ್ನು ಮಿನಿ ಸಂವಿಧಾನವೆಂದು ಕರೆಯಲಾಗುತ್ತದೆ. ಭಾರತ ಮೂಲ ಸಂವಿಧಾನವು ಆರು ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಭಾರತ ಸಂವಿಧಾನದಲ್ಲಿ ಪ್ರಸ್ತುತ ಹನ್ನೊಂದು ಮೂಲಭೂತ ಕರ್ತವ್ಯಗಳಿವೆ. ರಾಜ್ಯಸಭೆ ಮತ್ತು ಲೋಕಸಭೆ ಕೇಂದ್ರ ಶಾಸಕಾಂಗದ ಮೇಲ್ಮನೆ ಮತ್ತು ಕೆಳಮನೆಗಳಾಗಿವೆ. ಭಾರತ ಪ್ರಜಾಪ್ರಭುತ್ವ ಮಾದರಿ ಸರ್ಕಾರವನ್ನು ಹೊಂದಿದೆ. ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಭಾರತದ ಲೋಕಸಭೆಯು ಐದುನೂರ ನಲವತ್ತೈದು ಮತ್ತು ಸದಸ್ಯರು, ರಾಜ್ಯಸಭೆಯು ಎರಡುನೂರ ಐವತ್ತು ಸದಸ್ಯರನ್ನು ಹೊಂದಿದೆ. ರಾಷ್ಟ್ರಪತಿ ಉಪರಾಷ್ಟ್ರಪತಿಯಾಗಲು ಕನಿಷ್ಠ ಮೂವತ್ತೈದು ವಯಸ್ಸಾಗಿರಬೇಕು. ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರಿಸಲು ಕನಿಷ್ಠ ಹದಿನೆಂಟು ವಯಸ್ಸಾಗಿರಬೇಕು. ಲೋಕಸಭೆ ಮತ್ತು ವಿಧಾನಸಭೆ ಸ್ಪರ್ಧಿಸಲು ಕನಿಷ್ಠ ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು. ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ತಿಗೆ ಸ್ಪರ್ಧಿಸಲು ಕನಿಷ್ಠ ವಯಸ್ಸು ಮೂವತ್ತು ವರ್ಷ. ಮೂಲ ಸಂವಿಧಾನದಲ್ಲಿ ಮುನ್ನೂರ ತೊಂಬತ್ತೈದು ವಿಧಿಗಳು, ಇಪ್ಪತ್ತೆರಡು ಭಾಗಗಳು, ಎಂಟು ಅನುಸೂಚಿಗಳಿದ್ದವು. ರಾಷ್ಟ್ರಪತಿಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಪ್ರಮಾಣವಚನವನ್ನು ಬೋಧಿಸುತ್ತಾರೆ. ಭಾರತ ಚಿಹ್ನೆಗಳು ನೋಡಿ. ರಾಷ್ಟ್ರಧ್ವಜ ತ್ರಿವರ್ಣ ಧ್ವಜ ಮೂರು ಬಣ್ಣಗಳನ್ನು ಹೊಂದಿದೆ, ಕೇಸರಿ, ಬಿಳಿ, ಹಸಿರು. ನಮ್ಮ ರಾಷ್ಟ್ರಗೀತೆ ಜನಗಣಮನ, ರಾಷ್ಟ್ರೀಯ ಹಾಡು ವಂದೇ ಮಾತರಂ, ರಾಷ್ಟ್ರ ಲಾಂಛನ ನಾಲ್ಕು ಮುಖಗಳ ಸಿಂಹ, ರಾಷ್ಟ್ರ ಪಕ್ಷಿ ನವಿಲು, ರಾಷ್ಟ್ರೀಯ ಪ್ರಾಣಿ ಹುಲಿ, ರಾಷ್ಟ್ರದ ಹೂವು ಕಮಲ, ರಾಷ್ಟ್ರೀಯ ಮರ ಆಲದ ಮರ, ರಾಷ್ಟ್ರೀಯ ಹಣ್ಣು ಮಾವು, ರಾಷ್ಟ್ರೀಯ ನದಿ ಗಂಗಾ, ರಾಷ್ಟ್ರೀಯ ನಾಣ್ಯ ರೂಪಾಯಿ, ರಾಷ್ಟ್ರದ ತರಕಾರಿ ಕುಂಬಳಕಾಯಿ, ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ ಆನೆ, ರಾಷ್ಟ್ರೀಯ ಪಾರಂಪರಿಕ ಸಸ್ತನಿ ಹನುಮಾನ್ ಲಂಗೂರ್, ರಾಷ್ಟ್ರೀಯ ಕಡಲ ಸಸ್ತನಿ ಡಾಲ್ಫಿನ್, ರಾಷ್ಟ್ರೀಯ ಆಟ ಹಾಕಿ, ರಾಷ್ಟ್ರೀಯ ಸರೀಸೃಪ ನಾಗರಹಾವು ಕಿಂಗ್ ಕೋಬ್ರಾ, ರಾಷ್ಟ್ರ ಪಂಚಾಂಗ ಚೈತ್ರ ಮಾಸದಿಂದ ಆರಂಭ, ರಾಷ್ಟ್ರದ ಘೋಷವಾಕ್ಯ ಸತ್ಯಮೇವ ಜಯತೆ. ಭಾರತದಲ್ಲಿ ಯಾವುದೇ ಭಾಷೆ ಮತ್ತು ಧರ್ಮವನ್ನು ರಾಷ್ಟ್ರಭಾಷೆ ಮತ್ತು ರಾಷ್ಟ್ರಧರ್ಮ ಎಂದು ಘೋಷಣೆ ಮಾಡಿಲ್ಲ. ಎಲ್ಲರೂ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.